To this higher aspiration soar, talent, that's Udaan 12. यह सिर्फ नाम नहीं है, हमारी शान है। यह सिर्फ नाम नहीं है, हमारी शान है। सपनों को पंख देने का नाम ही उड़ान है। सपनों को पंख देने का नाम ही उड़ान है। On this mesmerizing occasion, on behalf of our Shri A.B. Patil Public School, Sankeshwar, I extend my heartfelt gratitude to you for sparing your precious time and gracing this occasion with your esteemed presence. तो आइए, हम सब मिलकर इस शुभ क्षण का स्वागत एक उत्साह से भरी तालियों की गूंज के साथ करें। Audience, let's have a big round of applause.
TEJ PRABHU NEWSಗೆ ಸ್ವಾಗತ. SDVS ಸಂಘದ ಶ್ರೀ AB Patil public school ಸಂಕೇಶ್ವರದ 12ನೇ ವರ್ಷದ ಉಡಾನ್ ಕಾರ್ಯಕ್ರಮ ಮೊದಲನೇ ದಿನ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ಶ್ರೀ ವಿನಯಗೌಡ ಎ ಪಾಟೀಲ್, ಡೈರೆಕ್ಟರ್, SDVS ಸಂಘ ಸಂಕೇಶ್ವರ್, ಮುಖ್ಯ ಅತಿಥಿಗಳಾಗಿ ಜಂಟಿ ನಿರ್ದೇಶಕರು, ತೋಟಗಾರಿಕೆ ಇಲಾಖೆ ಬೆಳಗಾವಿಯ ಮಾಂತೇಶ್ ಮುರುಗೋಡ್ ಇವರು ಆಗಮಿಸಿದ್ದರು. ಅನೇಕ ಗಣ್ಯಮಾನ್ಯರು, ಆಡಳಿತ ಮಂಡಳಿಯ ನಿರ್ದೇಶಕರು ಹಾಗೂ ಮುಖ್ಯ ಅತಿಥಿಗಳು ಕಾರ್ಯಕ್ರಮದಲ್ಲಿ ಆಸೀನರಾಗಿದ್ದರು. ಆಕರ್ಷಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅತಿ ಅಂದಚಂದವಾಗಿ ಜರುಗಿದವು. ಉಡಾನ್ ಕಾರ್ಯಕ್ರಮ ಮೊದಲನೇ ದಿನದ ಈ ದೃಶ್ಯ ನೋಡೋಣ ಬನ್ನಿ. TEJ PRABHU NEWS, Sankeshwar.
This paper can be used for that. We have to frame it and put it. You can
ಮುಂದೆ ಬರ್ತದ. ಇದಕ್ಕೆ ಮೇನ್ ಕಾರಣಕರ್ತರು ಯಾರು ಇರ್ತಾರೆ ಅಂದ್ರೆ ಈ ಸಂಸ್ಥೆಯನ್ನು ನಡೆಸುವಂತ ಅಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಇಲ್ಲಿರುವಂತ ಎಲ್ಲ ಡೈರೆಕ್ಟರ್ಸು. ಇದಕ್ಕೆ ಹೆಚ್ಚು ಆಸಕ್ತಿ ಇದ್ದಾಗ ಮಾತ್ರ ಇಂಥ ಒಂದು ಸ್ಕೂಲನ್ನ ಡೆವಲಪ್ ಮಾಡ್ಬೇಕಾಗ್ತದ. ಅವ್ರ ವಿಷನ್ಗಳು, ಫ್ಯೂಚರ್ ವಿಷನ್ಗಳು, ಈ ದೇಶಕ್ಕಾಗಿ, ಈ ರಾಜ್ಯಕ್ಕಾಗಿ ಮಾಡುವಂತ ಒಂದು ವಿಷನ್ಗಳು ಏನಿರ್ತಾವಲ್ಲ, ಅದನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ಮಕ್ಕಳಲ್ಲಿ ನಾನು ಟೀಚರ್ಸ್ಗಳಲ್ಲಿ ಹಾಗೂ ಸಂಸ್ಥೆಯಲ್ಲಿ ನಾನು ಒಂದು ಕೇಳಿಕೊಳ್ಳೋದೇನೆಂದರೆ, ಈ ಯಾವುದೇ ಆದ ಮಕ್ಕಳಿಗೆ ನಾವು ಬಹಳ ಫೋರ್ಸ್ ಮಾಡಿ ಅದಾಗ್ರಿ ಇದಾಗ್ರಿ ಅಂತ ಹೇಳೋದೇನು ಬೇಕಾಗಿಲ್ಲ. ಅವ್ರಿಗೆ ನಾವು ಟೀಚರ್ಸ್ ಆಗಲಿ, ಪೇರೆಂಟ್ಸ್ ಆಗಲಿ, ನಾವು ಮಕ್ಕಳಿಗೆ ಏನೇನ್ ಅದಾವ ಎಲ್ಲಾ ಸಬ್ಜೆಕ್ಟ್ಗಳನ್ನು ಹೇಳಬೇಕು. ಇನಿಷಿಯಲಿ ಒಂದನೇದಿಂದ ಹಿಡ್ಕೊಂಡು ಅವ್ರು 10th ವರೆಗೆ, ಫಸ್ಟ್ ಇಯರ್, ಸೆಕೆಂಡ್ ಇಯರ್ ವರೆಗೆ ಯಾವ್ಯಾವ ಫೀಲ್ಡ್ಸ್ ಅದಾವೆ. ಇವೆಲ್ಲರೂ ನಾವು ಹೇಳೋದು ನನ್ನ ಮಗ ಇಂಜಿನಿಯರ್ ಆಗ್ಬೇಕು, ಡಾಕ್ಟರ್ಸ್ ಆಗ್ಬೇಕು ಅಂತ ಎರಡೇ ನಾವು ಜಾಸ್ತಿ ಒತ್ತಡ ಕೊಡ್ತಾವ್ರೆ ಆಲ್ಮೋಸ್ಟ್ 90% ಪೇರೆಂಟ್ಸು. ಇನ್ನು 10% ಪೇರೆಂಟ್ಸ್ಗಳು ಬೇರೆ ಬೇರೆ ಅಕಾಡೆಮೀಸ್ ಅಲ್ಲಿ ಯೋಚನೆ ಇರ್ತವೆ. ಅದರಲ್ಲಿ ನಮ್ಮ ಮಕ್ಕಳಲ್ಲಿ ಕೃಷಿಯಾಗಿ ಬಿತ್ತಬೇಕಾಗಿರೋದು ಒಂದು ನೀವು ಮೆಡಿಕಲ್ ಫೀಲ್ಡ್ ತಗೊಳ್ಳಿ, ಇಂಜಿನಿಯರಿಂಗ್ ಫೀಲ್ಡ್ ತಗೊಳ್ಳಿ, ಅಗ್ರಿಕಲ್ಚರ್ದಲ್ಲಿ ಬಹಳಷ್ಟು ಅದಾವೆ. Agriculture sciences, horticulture sciences, veterinary sciences, home sciences, ಅದೇ ರೀತಿ ಫಿಶರಿ, ಸಿರಿಕಲ್ಚರು, ಆಮೇಲೆ ಎನಿಮಲ್ ಹಸ್ಬೆಂಡ್ರಿ, ಈ ಥರ ಬಹಳಷ್ಟು ಸ್ಕೋಪ್ ಇದಾವೆ. ಇದನ್ನ ಬಿಟ್ಟರೆ ನೀವು ನಾವು ಲಾಯರ್ಸ್, ಲಾ ಅದು ಮಾಡ್ಬೋದು. ಆಮೇಲೆ ನಮ್ಮದಾದಂತಹ BA ಮಾಡ್ಕೊಂಡು ಸಹಿತ ಮಾಡ್ಬೋದು. BCom ಆಗಿ ಬಹಳಷ್ಟು ಬಿಸ್ನೆಸ್ಸು, CAಗಳನ್ನು ಆಗ್ಬೋದು. ಇದಕ್ಕಿಂತ ಹೆಚ್ಚಾಗಿ ನಮ್ಮಲ್ಲಿ ನಾವು ಒಳ್ಳೆಯ ರಾಜಕೀಯ ನೇತೃತ್ವ ಹೊಂದುವಂತ ಒಬ್ಬ ಮನುಷ್ಯನನ್ನು ತಯಾರು ಮಾಡ್ಬೋದು, ಈ ಸ್ಕೂಲಿಂದನೂ ತಯಾರು ಮಾಡ್ಬೋದಾಗಿದೆ. ಅದೇ ರೀತಿಯಾಗಿ ಅದಕ್ಕಿಂತ ಎಲ್ಲಕ್ಕಿಂತ ಹೆಚ್ಚಾಗಿ ಈಗಿನ ಕಾಲದಲ್ಲಿ ನಾವು ಕೃಷಿಯಲ್ಲಿ ಬಹಳಷ್ಟು ಲೇಬರ್ ಪ್ರಾಬ್ಲಮ್ನ ಈಗ ನಾವು ಅನುಭವಿಸ್ತಾ ಇದ್ದೀವಿ. ರೈತರು ನೀವು ನೋಡಬೇಕು.
ಕೇಳಾಕ ಬಹಳ ಕಮ್ಮಿ, ಆದ್ರ ಎರಡ ಎರಡು ವಿಷಯ ಹೇಳ್ಬೇಕು, ಏನೋ ಮಾತಾಡ್ಬೇಕಂತ ಮಾತಾಡ್ತೀನಿ ಈಗ ಸದ್ಯ. ಏನಪ್ಪಾ ಅಂತಂದ್ರ, ಈಗ ಎಲ್ಲ ಚಿಕ್ಕ ಮಕ್ಕಳು, ಇದು ಏನು ಇವತ್ತು ಕಾರ್ಯಕ್ರಮ ಅದಾವ, ಬಹುಶಃ ಇದು ಪ್ರೈಮರಿ ಸೆಕ್ಷನ್ ಕಾರ್ಯಕ್ರಮ ಅದಾವ ಇವ ಸದ್ಯ, 4th standard. ನನ್ನ ಮನ್ಯಾಗ ಹೋದ ನನ್ನ ಮಕ್ಕಳು ಸುದಕ ಇನ್ನ ಚಿಕ್ಕವರು. ಅವಳ ಅಮ್ಮ ಏನ್ ಮಾಡ್ತಾಳಪ್ಪ ಅಂದ್ರ, ಅವ್ವ ಅಂದ್ರ ನನ್ನ ಹೆಂಡತಿ, ಊಟ ಮಾಡಿಸೋದು ಬಿಗ್ಗೆಸ್ಟ್ ಚಾಲೆಂಜ್ ಈಗ ಸದ್ಯ. ಊಟ ಯಾರು ಮಾಡಂಗಿಲ್ಲ, ಮಾಡ್ಲಿಂದ ಬಿಡ್ರ ಅಂತ ಹೇಳ್ತೀವಿ, ಆದ್ರ ಅವ್ರಿಗೆ ಸಮಾಧಾನ ಇರಂಗಿಲ್ಲ. ಅದಕ್ಕೆ ಏನ್ ಮಾಡ್ತಾರಪ್ಪ ಅಂದ್ರೆ ಕೈಯಾಗ ಒಂದು ಮೊಬೈಲ್ ಕೊಡ್ತಾರ. ಕೈಯಾಗ ಮೊಬೈಲ್ ಕೊಟ್ಟ ಆ ಹುಡುಗರು ಏನ್ ತಿಂತಾವ್ರ ಗೊತ್ತೂ ಇರಂಗಿಲ್ಲ. ಇದು ಎದಕ್ ಹೇಳಕ್ ಇಷ್ಟಪಡತ್ತನಪ್ಪ ಅಂತಂದ್ರೆ, ವಿಶೇಷವಾಗಿ ನನಗನ್ಸೋ ಮಟ್ಟಿಗೆ ಇಲ್ಲಿ 90% ಜನ ಅದನ್ನ ಮಾಡತ್ತಾರ. ಯಾಕಂದ್ರೆ ನನ್ನ ಫ್ರೆಂಡ್ ಸರ್ಕಲ್ ಅದ ಮಾಡ್ತಾರ. ಮೊನ್ನೆ ತನ ಬೆಂಗಳೂರಿಗೆ ಹೋಗಿದ್ದೆ ನಾನು, ಅಲ್ಲಿ ಚೈಲ್ಡ್ ಪೀಡಿಯಾಟ್ರಿಷಿಯನ್ ಬಹಳ ಅಂದ್ರೆ ಬಹಳ ಪ್ರಸಿದ್ಧ, ನನ್ನ ಬಹಳ ಬೇಕಾದವರು. ನನ್ನ ಮಗಳನ್ನ ತೋರ್ಸಾಕ್ ಹೋದಾಗ ನನ್ನ ಮಗಳು ಊಟನ ಮಾಡಂಗಿಲ್ರಿ ಅಂತ ಒಂದು ಪ್ರಶ್ನೆ ಅಥವಾ ಒಂದು ಕಂಪ್ಲೇಂಟ್ ಡಾಕ್ಟರ್ ಮಾಡಿದಾಗ ಡಾಕ್ಟರ್ ಒಂದ ವಿಷಯ ಹೇಳಿದ್ರು ಅವರು, ಊಟ ಮಾಡೋದು ಬಿಡೋದು ತಲೆ ಕೆಡ್ಸ್ಕೊಬೇಡ್ರಿ, ಎರಡು ವಿಷಯ ಬದಲು ನೀವು ಎಚ್ಚರಿಕೆ ವಹಿಸ್ರಿ ಅಂತ ಹೇಳಿದ್ರು. ಒಂದು ಒಬೆಸಿಟಿ, ಒಬೆಸಿಟಿ ಅಂತಂದ್ರೆ ಜಾಸ್ತಿ ಊಟ ಮಾಡೋದು. ವಿಶೇಷ ಅರ್ಥ ಐತಿ ಇದ್ರಾಗ. ಈಗ ಯಾಕೆ ಹೇಳಿದ್ರಪ್ಪ ಅಂತಂದ್ರೆ ಅದು ಎಕ್ಸಾಂಪಲ್ ಕೊಟ್ಟು ಹೇಳಿದ್ರು. ನಿಮ್ಹಾನ್ಸ್ ಅಂತ ಒಂದು ಮೆಂಟಲ್ ಇನ್ಸ್ಟಿಟ್ಯೂಷನ್, ಅದು ನಿಮ್ಮ ರಿಸರ್ಚ್ ಇನ್ಸ್ಟಿಟ್ಯೂಟ್ ಬೆಂಗಳೂರಿನಾಗ ಒಂದು ದೊಡ್ಡ ವಾರ್ಡ್ ಮಾಡ್ಯಾರಂತ. ಅದ್ರಾಗ 7ನೇ, 8ನೇ, 9ನೇ, 10ನೇ ಹುಡುಗರು ಸುದಕ್ಕ ಆ ಮೊಬೈಲ್ ಅಡಿಕ್ಷನ್ ದಿಂದ ಅಲ್ಲಿ ಇವತ್ತ ಹುಡುಗರು ಅದಾರ. ಅದಕ್ಕೆ ಈ ನಿಟ್ಟಿನಲ್ಲಿ ವಿದೇಶದಲ್ಲಿ ಇವತ್ತು ನೀವು ನೋಡಿರ್ಬೋದು, ಆಸ್ಟ್ರೇಲಿಯಾದಲ್ಲಿ ಮೊಬೈಲ್ ಅನ್ನ ಅಥವಾ ಸೋಷಿಯಲ್ ಮೀಡಿಯಾ 16ನೇ ವಯಸ್ಸು ಮಟ್ಟ ಬ್ಯಾನ್ ಮಾಡ್ಯಾರ ಈಗ ಸದ್ಯ. ಅದಕ್ಕ ನಾನು ಎಲ್ಲರಿಗೂ ವಿನಂತಿ ಮಾಡ್ಕೊಳ್ಳೋದು ಇಷ್ಟ, ನಾನು ಮನ್ಯಾಗೂ ಬಹಳ ಸಲ ಹೇಳೇನಿ, ಇನ್ನೂ ಇಂಪ್ಲಿಮೆಂಟ್ ಆಗಿಲ್ಲ, ಬಹುಶಃ ನಿಮಗೂ ಸ್ವಲ್ಪ ಟೈಮ್ ತಗೋತೈತಿ. ಏನಪ್ಪಾ ಅಂತಂದ್ರೆ ಮೊಬೈಲ್ ತಿನ್ನೋದೇನ್ ತಿಂತಾರೆ ಪಾಪ, ಅವು ಹೊಸವಾಗಿ ಏನ್ ತಿಂತಾರ ತಿಂತಿರ್ತಾರ ಒಂದು, ಪ್ಲಸ್ ಮೊಬೈಲ್ ಅಂಡ್ ಸೋಷಿಯಲ್ ಮೀಡಿಯಾದಿಂದ ಆದಷ್ಟು ಮಟ್ಟಿಗೆ ಈ ಚಿಕ್ಕ ಮಕ್ಕಳನ್ನ ದೂರ ಇಡ್ರಿ. ಟೈಮ್ ಬಹಳ ಆಗೈತಿ ಈಗ ಸದ್ಯ. ನಾವು ಎಲ್ಲಾ ಕಾರ್ಯಕ್ರಮ ನೋಡಾಕ ಕುಂತೀವಿ, ವೇಟ್ ಮಾಡತ್ತೀವಿ. ಚಿಕ್ಕ ಮಕ್ಕಳ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತಾವ. ಇಷ್ಟು ಶಾಂತತೆಯಿಂದ ನೀವೆಲ್ಲ ಪಾಪ 6 ಗಂಟೆದಿಂದ ನೀವು ಕಾಯ್ಕತ್ತಾ ಕೂತಿದ್ದೀರಿ, ಬಹಳ ಟೈಮ್ ತಗೊಳಂಗಿಲ್ಲ. ಅದಕ್ಕ ಈ ನಿಟ್ಟಿನಲ್ಲಿ ಇವತ್ತು ಎಲ್ಲಾರ್ನು ಏನು ಇವತ್ತು ಕಾರ್ಯಕ್ರಮ ಚೀಫ್ ಗೆಸ್ಟ್ ಬಂದಾರ, ಇವತ್ತು ಅವರು ಜಾಯಿಂಟ್ ಡೈರೆಕ್ಟರ್ ಮಹಾಂತೇಶ್ ಅವ್ರ ಬದಲು ಸ್ವಲ್ಪ 2 ನಿಮಿಷ ಹೇಳ್ತೀನಿ ನಾನು. ಏನಪ್ಪಾ ಅಂತಂದ್ರೆ ಚಿಕ್ಕ ವಯಸ್ಸಿನಾಗ ಇವತ್ತು ಜಾಯಿಂಟ್ ಡೈರೆಕ್ಟರ್, ಇನ್ನೊಂದೊಂದು 7-8 ವರ್ಷನಾಗ ಡೈರೆಕ್ಟರ್ ಸ್ಥಾನನಾಗ ಹೋಗಿ ಅವರು ಕರ್ನಾಟಕದಲ್ಲಿ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ನಲ್ಲಿ ಅತ್ಯಂತ ಹೆಚ್ಚಿನ ಅಂದ್ರೆ ಒಂದು ಉತ್ತಮ ಸ್ಥಾನವನ್ನು ಹೊಂದ್ತಾರ ಅಂತ ಹೇಳ್ತಾ, ಈ ಕಾರ್ಯಕ್ರಮ ಇದಕ್ಕಿಂತ ಹೆಚ್ಚಿನ ಯಶಸ್ವಿ ಆಗ್ಲಿ ಅಂತ ಹೇಳ್ತಾ ನಾನು ಎರಡು ಮಾತು ವಿರಾಮ ಕೊಡ್ತೀನಿ.